ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಈ ವಿಡಿಯೋ ಮುಖಾಂತರ ಕಿವಿ ಹಣ್ಣಿನ ಬಗ್ಗೆ ಒಂದಿಷ್ಟು ಮಾಹಿತಿನ ಪಡೆಯೋಣ. ಸಾಕಷ್ಟು ಜನಗಳಿಗೆ ಕಿವಿ ಹಣ್ಣು ಅಂತಂದರೆ ಏನು ಅಂತ ಗೊತ್ತಿಲ್ಲ. ಇನ್ನು ಕೆಲವರಿಗೆ ಈ ಹಣ್ಣನ್ನು ನೋಡಿರ್ತೀರಾ, ಆದರೆ ಇದರಲ್ಲಿ ಇಷ್ಟೆಲ್ಲ ಉಪಯೋಗ ಇದೆ ಅಂತ ಗೊತ್ತಾದರೆ ಈ ಹಣ್ಣನ್ನು ನಾಳೆಯಿಂದನೇ ತಿನ್ನೋಕೆ ಶುರು ಮಾಡ್ತೀರಾ. ಸ್ನೇಹಿತರೆ, ಮೊದಲನೇದಾಗಿ ಕಿವಿ ಹಣ್ಣಲ್ಲಿ, ಈ ಒಂದು ಕಿವಿ ಫ್ರೂಟಲ್ಲಿ ಶೇಕಡ ನೂರ ಎಪ್ಪತ್ತರಷ್ಟು ವಿಟಮಿನ್ ಸಿ ಅಂಶ ಇರುತ್ತೆ. ಅಂದರೆ ನಿಂಬೆ ಮತ್ತು ಕಿತ್ತಳೆ ಹಣ್ಣಿನಲ್ಲಿರುವ ಹತ್ತು ಪಟ್ಟು ಹೆಚ್ಚು ವಿಟಮಿನ್ ಸಿ ಅಂಶ ಇದರಲ್ಲಿರುತ್ತೆ. ಈ ಒಂದು ವಿಟಮಿನ್ ಸಿ ಆಂಟಿ ಆಕ್ಸಿಡೆಂಟ್ ಆಗಿ ದೇಹದಲ್ಲಿ ಕೆಲಸ ಮಾಡುತ್ತೆ. ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ಇನ್ಫೆಕ್ಷನ್ ಅಥವಾ ಕ್ಯಾನ್ಸರ್ಗೆ ಕಾರಣ ಆಗುವಂಥ ಒಂದು ಕಾಯಿಲೆಗಳು ಮತ್ತು ಕೆಮ್ಮು, ನೆಗಡಿ ಈ ಥರ ನಾನಾ ಕಾಯಿಲೆಗಳಿಂದ ಒಂದು ದೇಹಕ್ಕೆ ರಕ್ಷಣೆಯನ್ನು ಒದಗಿಸುತ್ತೆ. ಹಾಗೆ ಮತ್ತಷ್ಟು ತಿಳ್ಕೊಳ್ತಾ ಹೋದರೆ, ಕಿವಿ ಹಣ್ಣನ್ನು ಚೆನ್ನಾಗಿ ತಿನ್ನೋದ್ರಿಂದ ಪ್ರತಿನಿತ್ಯ, ಜಾಸ್ತಿ ಬೇಡ, ಹೆಚ್ಚಂದರೆ ಒಂದು ಅಥವಾ ಎರಡು ತಿನ್ನೋದ್ರಿಂದ ರಾತ್ರಿ ಸಮಯ ಒಂದು ಒಳ್ಳೆಯ ನಿದ್ದೆಯನ್ನು ಪಡಿಬೋದು. ಸಾಕಷ್ಟು ಜನ ಇನ್ಸೋಮೇನಿಯಿಂದ ನರಳ್ತಾ ಇರ್ತೀರ, ಅಂಥವ್ರಿಗೆ ನಿದ್ದೆ ಕೂಡ ಬರ್ತಾ ಇರೋದಿಲ್ಲ. ಅಂಥವ್ರು ಟ್ಯಾಬ್ಲೆಟ್ಸ್ ಮೊರೆ ಹೋಗಿರೋವಂಥವ್ರು ಇವತ್ತೇ ಅದನ್ನು ಬಿಟ್ಟು ಕಿವಿ ಹಣ್ಣಿಗೆ ನೀವೇನಾದರೂ ಅದನ್ನು ತಿಂದರೆ ಖಂಡಿತ ಒಂದು ಒಳ್ಳೆ ನಿದ್ದೆನ ನಿಮಗೆ ಕೊಡುತ್ತೆ. ಈ ಒಂದು ಕಿವಿ ಹಣ್ಣಿನಲ್ಲಿ ಹಾಗೆ ನಾರಿನಾಂಶ ಕೂಡ ಹೆಚ್ಚಾಗಿರುತ್ತೆ. ಇದರಲ್ಲಿ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ಸಾಕಷ್ಟು ರೋಗಗಳನ್ನ ಬರದಂಗೆ ತಡೆಯುತ್ತೆ. ಈ ಹೃದಯಕ್ಕೆ ಸಂಬಂಧಿಸಿದ ಎಷ್ಟೋ ಕಾಯಿಲೆಗಳು ಮತ್ತು ಈಗ ಬರ್ದಂಗೆ ತಡೆಯುತ್ತೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು. ಹಾಗೆ ಮುಂದೆ ಬರುವ ಒಂದಷ್ಟು ಕಾಯಿಲೆಗಳನ್ನ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಹಾಗೆ ಡಯಾಬಿಟಿಸ್ ಯಾರಿಗಿದೆ ಅವ್ರಿಗೆ ಈ ಹಣ್ಣು ತುಂಬ ಒಳ್ಳೆಯದು. ಜೀರ್ಣಶಕ್ತಿ ಆಗದಿರೋರಿಗೆ ಕಿವಿ ಹಣ್ಣು ಪ್ರತಿನಿತ್ಯ ಒಂದು ಕಿವಿ ಹಣ್ಣನ್ನು ಸೇವಿಸೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಹಾಗೆ ಕಿವಿ ಹಣ್ಣಲ್ಲಿ ವಿಟಮಿನ್ ಬಿ ಸಿಕ್ಸ್ ಅಂಶ ಹೆಚ್ಚಾಗಿದೆ. ಕಿವಿ ಹಣ್ಣು ವಿಟಮಿನ್ ಬಿ ಸಿಕ್ಸ್ಗೆ ಒಂದು ಒಳ್ಳೆಯ ಮೂಲವಾಗಿದೆ. ಇದನ್ನು ಪೊಲ್ಯಾಟೊ ಅಂತ ಕೂಡ ಕರೀತಾರೆ. ಈ ಪ್ರೆಗ್ನೆಂಟ್ ಏನಿರ್ತಾರೆ ಅವ್ರಿಗೆ ಇದು ತುಂಬ ಒಳ್ಳೆಯದು. ಹಾಗೆ ಈ ಪ್ರೆಗ್ನೆಂಟಲ್ಲಿರೋರು ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ಒಂದು ಮಗು ಒಂದು ಆರೋಗ್ಯವಾಗಿ ಬೆಳೆಯುತ್ತೆ. ಈ ಒಂದು ಹಣ್ಣನ್ನು ಮಿನರಲ್ಗಳ ಖಜಾನೆ ಅಂತ ಕೂಡ ನಾವು ಹೇಳ್ಬೋದು. ಈ ಒಂದು ಕಿವಿ ಹಣ್ಣಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಸಿಕ್ಸ್ ಮತ್ತು ಬಿ ಟ್ವೆಲ್ ಮತ್ತು ವಿಟಮಿನ್ ಇ ಮತ್ತು ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಐರನ್, ಮೆಗ್ನೀಷಿಯಂ ಎಲ್ಲ ಥರದ ಒಂದಷ್ಟು ಅಂಶಗಳು ಈ ಹಣ್ಣಲ್ಲಿ ಇದೆ.
ದೇಹದಲ್ಲಿ ರಕ್ತ ಸರಿಯಾಗಿ ಹರಿತಾ ಇಲ್ಲ ಅಂತಂದರೆ, ಮತ್ತು ಸುಸ್ತಿರೋರು, ಮತ್ತು ಮೂಳೆ ಮತ್ತು ಹಲ್ಲಿನ ಒಸಡುಗಳನ್ನ ಗಟ್ಟಿಯಾಗೋದಕ್ಕೆ, ಕಣ್ಣಿನ ಆರೋಗ್ಯ ಚೆನ್ನಾಗಿರೋದಕ್ಕೆ, ಪ್ರತಿ ಒಂದಕ್ಕೂ ಕೂಡ ಎಲ್ಲದಕ್ಕೂ ಈ ಒಂದು ಕಿವಿ ಹಣ್ಣು ತುಂಬ ಶ್ರೇಷ್ಠವಾದ ಹಣ್ಣು. ಹಾಗೆ ಕಿವಿ ಹಣ್ಣು ತಿನ್ನೋದ್ರಿಂದ ಚರ್ಮ ಚೆನ್ನಾಗಿರುತ್ತೆ. ಈ ಹಣ್ಣನ್ನು ಪೀಸ್ ಮಾಡಿ ಚರ್ಮದ ಮೇಲೆ ಇಟ್ಕೊಂಡ್ರೆ ಯಾವಾಗಲೂ ಚರ್ಮ ಒಂದಷ್ಟು ಹೊಳಪನ್ನು ಹೊಳೆಯುತ್ತೆ. ಹೀಗೆ ಸ್ನೇಹಿತರೆ, ಹೇಳ್ತಾ ಹೋದರೆ ಕಿವಿ ಹಣ್ಣಲ್ಲಿ ಸಾಕಷ್ಟು ಅಂಶಗಳಿದೆ. ಈ ಹಣ್ಣು ನಮ್ಮ ದೇಶದ ಆಗ್ದಲೇನೂ ಕೂಡ ಇರ್ಬೋದು, ಆದರೆ ಈ ಹಣ್ಣಲ್ಲಿ ಸಾಕಷ್ಟು ಒಂದು ವಿಟಮಿನ್ಸ್ ಇರೋದ್ರಿಂದ ನಮ್ಮ ಎಷ್ಟೋ ಡಾಕ್ಟರ್ಗಳು ಡೆಂಗ್ಯೂ ಜ್ವರ ಬಂದಾಗ ಅಥವಾ ವೀಕ್ ಇರೋರಿಗೆ ಈ ಹಣ್ಣನ್ನು ರೆಫರ್ ಮಾಡ್ತಾರೆ. ಈ ಹಣ್ಣು ಕೆಲವರಿಗೆ ಟೇಸ್ಟ್ ಆಗಿರ್ಬೋದು, ಇನ್ನು ಕೆಲವರಿಗೆ ಇಷ್ಟ ಆಗ್ದಲೇ ಕೂಡ ಇರ್ಬೋದು. ಅದು ಹೇಗಾದರೂ ಇರಲಿ, ಬಟ್ ನೀವೊಂದು ಕಿವಿ ಹಣ್ಣನ್ನು ತಿನ್ನೋ ಅಭ್ಯಾಸ ಇಟ್ಕೊಂಡ್ರಿ ಅಂತಂದರೆ ಅದು ನಿಮ್ಮ ದೇಹಕ್ಕೆ ಒಂದು ರಕ್ಷಾ ಕವಚ ಅಂತಲೇ ಹೇಳ್ಬೋದು. ಮಾಹಿತಿ ಶೇರ್ ಮಾಡಿ.